KMF ಅಧ್ಯಕ್ಷ ಸ್ಥಾನಕ್ಕಾಗಿ congress ನಲ್ಲೇ ಸಂಘರ್ಷ ಶುರುವಾಗುತ್ತಾ? CM siddaramaiah ಡಿಕೆಶಿ ಆಪ್ತರ ನಡುವೆ ಕಾಳಗವೇ ನಡೆದು ಹೋಗ್ಬಿಡುತ್ತಾ? ಯಾಕಂದ್ರೆ KMF ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ ಮಾಜಿ ಸಂಸದ dk suresh. ಈಗಾಗಲೇ ಬಮೂಲ್ ನಿರ್ದೇಶಕರಾಗಿ ಕೂಡ ಅವರನ್ನು ಆಯ್ಕೆ ಮಾಡಲಾಗಿದೆ. ಅಂದರೆ ತರಾತುರಿಯಲ್ಲಿ ಅವಿರೋಧವಾಗಿ ಈಗ KMF ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣು ಹಾಕಿದ್ದಾರೆ. ಅಲ್ಪ ಸಮಯದಲ್ಲೇ ಅವರು ಅಧ್ಯಕ್ಷರಾದರು ಬಮೂಲ್ಗೆ. ಈಗ ಕಸರತ್ತು ನಡೆಸ್ತಾ ಇದ್ದಾರೆ KMF ಅಧ್ಯಕ್ಷ ಸ್ಥಾನವನ್ನು ಗಿಟ್ಟಿಸ್ಕೊಳ್ಬೇಕು ಅಂತ. ಸಹೋದರ DCM DKಶಿ ಅಣತಿಯಂತೆಯೇ ಈಗ ಎಲ್ಲ ಆಗ್ತಾ ಇದೆ, ಅಖಾಡಕ್ಕಿಳಿದಿದ್ದಾರೆ. ಇನ್ನು DK ಸುರೇಶ್ಗೆ ಟಕ್ಕರ್ ಕೊಡೋಕೆ ನಡೆದಿದೆಯಾ CM ಪಾಳ್ಯದಲ್ಲಿ ಪ್ರತ್ಯಾಸ್ತ್ರ? ಶಾಸಕ ರಾಘವೇಂದ್ರ ಹಿಟ್ನಾಳ್ರನ್ನ ಕಣಕ್ಕಿಳಿಸಲು ವೇದಿಕೆ ರೆಡಿ ಆಗ್ತಾ ಇದೆಯಾ? ರಾಬಕೋವಿ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ congress ನ ಶಾಸಕ ರಾಘವೇಂದ್ರ ಹಿಟ್ನಾಳ್ ಆಯ್ಕೆಯಾದರು. ಇನ್ನು ಅವರ ಬೆನ್ನಿಗೆ ನಿಲ್ತಾರಾ ಸಿದ್ದರಾಮಯ್ಯನವರು ಅಥವಾ ಅವರ ಪಾಳೆಯದ ನಾಯಕರು? ಮತ್ತೊಂದು ಕಡೆ ಕೋಲಾರ ಹಾಲು ಒಕ್ಕೂಟದ ನಂಜೇಗೌಡರಿಂದಲೂ ಕೂಡ ಪೈಪೋಟಿ ನಡೀತಾ ಇದೆ. ಹಾಲಿ ಅಧ್ಯಕ್ಷ ಭೀಮಾನಾಯಕರಿಂದಲೂ ಕೂಡ ಮುಂದುವರಿಯುವ ಆಸೆ ಇದೆ. ಹೀಗಾಗಿ DK ಸುರೇಶ್ಗೆ ಮೂರೂ ಕಡೆಗಳಿಂದಲೂ ಕೂಡ ವಿರೋಧಿ ಬಣ ಪೈಪೋಟಿ ಕೊಡ್ತಾ ಇದೆ. ಕೊನೆಗೆ ಯಾರಿಗೆ ಒಲಿಯುತ್ತೆ ಹಾಗಾದರೆ KMF ಅಧ್ಯಕ್ಷ ಸ್ಥಾನ? ಹಿಟ್ನಾಳು, ನಂಜೇಗೌಡರು ಫೈಟ್ ಮಾಡ್ತಾ ಇದ್ದಾರೆ. ಈಗ ರಾಬಕೋ ಅಲ್ಲಿನ ನಿಗಮ ಏನು ಹಾಲಿನ ಒಕ್ಕೂಟದ ಅಧ್ಯಕ್ಷರಾದರು ಹಿಟ್ನಾಳ್ ಅವರು. ಅಲ್ಲೇ ಕ್ಲ್ಯಾಶ್ ಆಗ್ತಾ ಇದೆ. ಭೀಮನಾಯಕು ಮತ್ತು ಹಿಟ್ನಾಳ್ ಫ್ಯಾಮಿಲಿ ಮಧ್ಯೆ ದಮ್ಮು ತಾಕತ್ ಬರ್ತಾ ಇದೆ ಮಾತುಗಳು. ಈಗ ಇಲ್ಲಿ DK suresh ಅವರು ಬಮೂಲ್ ಅಧ್ಯಕ್ಷರಾಗಿ ತರಾತುರಿಯಲ್ಲಿ ಆಯ್ಕೆ ಆಗ್ಬಿಟ್ರು. ಅಂದರೆ ಅದ್ರ ಹಿಂದಿನ ಪ್ಲ್ಯಾನು KMF ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಆದರೆ ಇಲ್ಲಿ DK ಶಿವಕುಮಾರ್ದೊಂದು ಬಣ, ಸಿದ್ದರಾಮಯ್ಯನವ್ರದ್ದು ಮತ್ತೊಂದು ಬಣ. ಯಾವುದೇ ಕಾರಣಕ್ಕೂ DK suresh ಅವರಿಗೆ ಅಧ್ಯಕ್ಷ ಸ್ಥಾನ ಸಿಗಬಾರ್ದು ಅಂತ ಹೇಳಿ ಏನಾದರೂ ತೆರೆಮರೆಯಲ್ಲಿ ಪ್ರಯತ್ನಗಳು ನಡೀತಾ ಇದೆಯಾ? ಇನ್ನು ಈಗ KMF ಅಧ್ಯಕ್ಷ ಗಾದಿಗೆ ಹಿಟ್ನಾಳ್ ಅಥವಾ ನಂಜೇಗೌಡರನ್ನ ಕಣಕ್ಕಿಳಿಸಬಹುದು, ಅವರಿಂದ ನಾಮಪತ್ರವನ್ನು ಸಲ್ಲಿಸಬಹುದು. ಭೀಮಾನಾಯ್ಕ ಅವರು ಕೂಡ ಈಗ KMF ಅಧ್ಯಕ್ಷರಾಗಿದ್ದಾರೆ. ಅದನ್ನೇ ಅಂದರೆ ಮುಂದುವರಿಯುವಂತಹ ಒಂದು ಆಸಕ್ತಿಯನ್ನು ಕೂಡ ಹೊಂದಿದ್ದಾರೆ. ಆದರೆ ಈಗ DK suresh ಅವರಿಗೆ ಅಧ್ಯಕ್ಷಗಿರಿಯನ್ನು ತಪ್ಪಿಸಲಿಕ್ಕೆ ಸಿದ್ದರಾಮಯ್ಯನವರ ಬಳಗದ ನಾಯಕರು ಕೂಡ ಬಹಳ ಕಸರತ್ತನ್ನು ನಡೆಸ್ತಾ ಇದ್ದಾರಾ ಅನ್ನುವಂಥ ಅನುಮಾನಗಳು ಬರ್ತಾ ಇದೆ. DK suresh ಅವರು ಈಗ ಬಮೂಲ ಅಧ್ಯಕ್ಷ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೇ ಈ KMF ಅಧ್ಯಕ್ಷರಾಗಬೇಕು ಅನ್ನುವಂತಹ ಆಸೆ ಕನಸಿಂದ.